ಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಪೌರ ಕಾರ್ಮಿಕರನ್ನ ಕೆಲಸದಿಂದ ತೆಗೆದಿದ್ದು ಪುನಃ ನೇಮಿಸಿಕೊಳ್ಳಬೇಕು, ಇಲ್ಲವಾದರೆ ಪುರಸಭೆಯಿಂದ ತೆರಳುವುದಿಲ್ಲ ಎಂದು ಪುರಸಭೆಯ ಗೇಟ್ ಹಾಕಿ ಪ್ರತಿಭಟನೆ ಮಾಡಿದ ಘಟನೆ ಲಕ್ಷ್ಮೇಶ್ವರ ಪುರಸಭೆ ಮುಂದೆ ನಡೆದಿದೆ. ಈ ವೇಳೆ ಮಾತನಾಡಿದ ಗುತ್ತಿಗೆದಾರ ಪೌರ ಕಾರ್ಮಿಕರ ಪಾಲಕರಾದ ಕಮಲವ್ವ ನಂದಣ್ಣವರ್ ಹಾಗೂ ಯಲ್ಲಕ್ಕ ಗಡಾದವರ್ ಮಾತನಾಡಿ, ಕಳೆದ 10 ವರ್ಷದಿಂದ ಹೋರಾಟ ಮಾಡಿದ್ದೇವೆ, ನ್ಯಾಯ ಸಿಗುತ್ತಿಲ್ಲ. ಶಾಸಕರಾಗಲಿ ಸದಸ್ಯರಾಗಲಿ ಅಧಿಕಾರಿಗಳು ನ್ಯಾಯ ಕೊಡಿಸ್ತಿಲ್ಲ. ನ್ಯಾಯ ಸಿಗುವವರೆಗೂ ಇಲ್ಲಿಂದ ಕದಲುವುದಿಲ್ಲ. ಮಾರ್ಚ್ದಿಂದ ಕಾರ್ಯನಿರ್ವಹಿಸುತ್ತಿದ್ದು 4 ತಿಂಗಳು ಕಾರ್ಯನಿರ್ವಹಿಸಿದ್ದಾರೆ. ಅದರಲ್ಲಿ ಗುತ್ತಿಗೆದಾರ 2 ತಿಂಗಳ ಗೌರವಧನ ಕೊಟ್ಟು ಇನ್ನೂ 2 ತಿಂಗಳು ಗೌರವಧನ ಕೊಟ್ಟಿಲ್ಲ. ಕಸ ವಿಲೇವಾರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೀವಿ. ಮಿಷನ್ ದುರಸ್ತಿಗೆ ಬಂದ ಮೇಲೆ ಕೆಲಸದಿಂದ ತೆಗೆದಿದ್ರು. ಈಗ ಮತ್ತೆ ಮಿಷನ್ ಸರಿ ಹೋದ್ಮೇಲೆ 10 ಜನರಲ್ಲಿ 6 ಜನರನ್ನ ತೆಗೆದುಕೊಂಡಿದ್ದಾರೆ. 4 ಜನರನ್ನ ಕೆಲಸದಿಂದ ತೆಗೆದುಹಾಕಿದ್ದು ಹೋರಾಟ ಮಾಡಿದವರನ್ನು ಬಿಟ್ಟು ಬೇರೆಯವರನ್ನು ಕೆಲಸಕ್ಕೆ ತೆಗೆದುಕೊಂಡಿದ್ದಾರೆ. 4 ಜನ ಕೆಲಸಕ್ಕೆ ತೆಗೆದುಕೊಂಡ್ರೆ ಮಾತ್ರ ಉಳಿದವರು ಕೆಲಸಕ್ಕೆ ಹಾಜರಾಗುತ್ತೇವೆ, ಇಲ್ಲದಿದ್ದರೆ ಹೋರಾಟ ಅನಿವಾರ್ಯ ಎಂದು ಶಾಸಕರು ಹಾಗೂ ಸದಸ್ಯರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
10 ಮಂದಿ ತಗೊಂಡಿದ್ರು. ತಗೊಂಡ್ರ 4 ತಿಂಗಳ ಕೆಲಸ ಮಾಡ್ಸಿದ್ರು ಸರ್. 2 ತಿಂಗಳ ಪಗಾರ ಹಾಕಿದ್ರು, 2 ತಿಂಗಳ ಪಗಾರ ಹಾಕಿಲ್ಲ. ಮತ್ತೆ ದಿಡ್ರಿ ಅಂತ ನಮ್ಮ ಮಕ್ಳು ಬಿಡಿಸ್ತಾರ. ಇದಕ್ ನಾವ್ ಹೋರಾಡಕ್ ಕುಂತ 10 ವರ್ಷ ಆತು. ಎಲ್ಲಾರು ನೀವು ಕಮಿಟಿಯರಾತು, ಗುರು ಹಿರಿಯರಾತು, ಮೆಂಬರ್ಗಳಾತು, ಎಲ್ಲಾರು ನಿಮ್ ಮಕ್ಳು ತಗೊಂಡಿಂದಾಗ ನಾವ್ ತಗೊಂತೀವಿ ಅನ್ನಂಗ ನೀವ್ ಮಾತ್ ಕೊಟ್ಟಿದ್ರಿ. ಮತ್ತೆ ಈಗ ಕರ್ಕಣದು ಬಿಡ್ಸೋದು ಇದೇನು ಆಟನ ಏನು ಮಕ್ಳ ಜೀವನ ರೀ? ಇಷ್ಟ ಹೇಳ್ರಿ ನಮ್ಗ. ಇದ್ರ ಈ ಕರ್ಕಲಿಲ್ಲ ಅಂದ್ರೆ ಇಲ್ಲೇ ಈ ಸಲ ಏನಾಗದಾಗಲ್ರಿ, ಏನಾರ ಮಾಡ್ಕೊಂಡ್ ಸಾಯ್ತೀವಿ ನಾವು.
ನಮಗ್ ನ್ಯಾಯ ಸಿಗೋ ಮಟ್ಟ ನಾವ್ ಮಾತ್ರ ಎದ್ದು ಹೋಗಲ್ರಿ.
ಇಟ್ಟು ಮಾತ್ರ ಕರೆಕ್ಟ್ ನ್ಯಾಯ ಮಾತ್ರ ನ್ಯಾಯ ಸಿಗಲ್ಲಿವರೆಗಿನ ಈ ಮುನ್ಸಿಪಾಲ್ಟಿ ಬಿಟ್ರೆ ಮತ್ತೆ ಅಲ್ಲ ಅಲ್ರಿ ನಾವು.
ಇನ್ನು 2 ತಿಂಗಳ ಪಗಾರ ಕಡಿಮೆ ಐತ್ರಿ ನಮಗ. ಇನ್ನು 2 ತಿಂಗಳ ಪಗಾರ ಐತ್ರಿ.
ಇನ್ನು 2 ತಿಂಗಳು ಪಗಾರ ಐತ್ರಿ.
2 ತಿಂಗಳ ಪಗಾರ ಹಾಕ್ಯಾರ್ರಿ.
2 ತಿಂಗಳು ಹಾಕ್ಯಾರ, 4 ತಿಂಗಳಿನ ದುಡ್ಸಾರ ಸರ.
ಈಗ ಹೊಳ್ಳಿ ಮತ್ತ್ ಬಿಡ್ಸ್ಯಾರ್ರಿ.
ಅಲ್ರಿ,
ದುಡಿಸಿ ಮತ್ತೆ ಮಕ್ಳು ಬಿಡಿಸಿ ಮತ್ತೆ ಮೊದ್ಲಿಂದಾರ ಕರ್ಕಂತಾರ ಅಂದ್ರೆ ಇದು ಧರ್ಮನ ನೀವೇ ಹೇಳ್ಬಿಡ್ರಿ.
ಈಗ ಎಷ್ಟು ದಿನ ದುಡಿದಿದ್ರಿ?
4 ತಿಂಗಳು ದುಡ್ದಾರ್ರಿ ಮಕ್ಳು.
4 ತಿಂಗಳ ಆಗ್ಯಾರ.
ಈಗ 2 ತಿಂಗಳು ಪಗಾರ ಹಾಕ್ಯಾರ, 2 ತಿಂಗಳು ಪಗಾರ ಹಾಕಿಲ್ಲ.
4 ತಿಂಗಳ ಆಗ್ಯಾರ. ಇನ್ನೂ ಪಗಾರ ಹಾಕಿಲ್ರಿ.
ಈಗ ಮತ್ತೆ ಬಿಡ್ಸ್ಯಾರ.
ಈಗ ಮತ್ತೆ ಬಿಡಿಸ್ಯಾರ್ರಿ, ಮತ್ತೆ ಬಿಡಿಸಿ ಬೇರೆದಾರ ಕರ್ಕೊಳೋದು.
ಮತ್ತ್ ಬಿಡಿಸ್ಯಾರ.
ಇದು ನಿಮ್ಮ ನ್ಯಾಯ ಏನ ಅಂದ್ರ ನಾನು ಇದಕ್ ಸೋಬಿಸ್ತೇನ್ರಿ.
ಮತ್ತ್ ಬಿಡಿಸ್ಯಾರ. ಈ ಸಲ ನಮ್ಮ ನ್ಯಾಯ ಸಿಗೋ ಮಟ್ಟ ನಾವ್ ಇಳಂಗಿಲ್ಲ ನೋಡ್ರಿ, ಇಲ್ಲೇ ಕುಂದ್ರರಿ ನಾವು.
ಇದಕ್ ನ್ಯಾಯ ಸಿಗೋ ಮಟ್ಟ ನಾ ಈ ಸಲ ಹೋಗೋದಿಲ್ರಿ, ಬೇಕಾದ್ದಾಗಲ್ರಿ ಅದು.
ಬೇಕಾದಾಗ್ಲಿ ಈ ಸಲ ನಮಗೂ ಎಲ್ಲ ತಲೆನ ಕೆಟ್ಟತ್ರಿ. ಇದಕ್ ಮಳೆಯಾಗ
ಎಲ್ಲಿ
ಒಳಗ್ ಒಳಗ್ ಬಾ, ಈ ಕಡೆ
ಚಳಿಯಾಗ ಎಲ್ಲ ತಿಂಗಳ ತಿಂಗಳ ಹಿಂಗ್ ಬಿದ್ದು ಒದ್ದಾಡೀವ್ರಿ.
ಮಟ್ಟ ಇದನ್ನ ನೋಡೋದು ಸರ? 10 ವರ್ಷ ಆತ್ರಿ ಇದ್ರ ಹೋರಾಡ ಕುಂತು.
ಒಳಗ್ ಬಾ, ಈ ಕಡೆ ಬಾ, ಅಲ್ಲಿ ಬಾ, ಮಾತಾಡ ಅಲ್ಲಿ.
ದವಾಖಾನ್ಯಾಗ ಬಿದ್ದೀವ್ರಿ, ಬಾಟ್ಲಿ ಹಚ್ಕೊಂತೀವಿ, ಕುತ್ಕೊಂಡ್ ತಿಂದೀವಿ, ಇಲ್ಲೇ ಎಲ್ಲ ಮಾಡೀವ್ರಿ.
ಅಲ್ಲಿ ಬಾ ಅಲ್ಲಿ.
ಕೂಳನ್ನು
ಹಿಂಸರಿ
ಗೊತ್ತೈತ್ರಿ.
ಕುತ್ಕೊಂಡ್ ತಿಂದ್ವಿ, ಎಲ್ಲಾ ಮಾಡಿದ್ರಿ.
ಹಿಂಸರಿ.
ಇನ್ನು ನೆಲಿಲ್ಲ ಇದು ತೀರ ಅವನ ನಡತ್ತ ಇವ್ರಿ ಆಟ ಅಲ್ಲಿದ.
ಎಲ್ಲ ಮಾಡಿ ಎಲ್ಲ ಮಾಡಿ ಮತ್ತೆ ಇದ್ರಂಗ್ ಮಾಡ್ತಾರ್ರಿ. ನಿಮ್ಮ ಮಕ್ಳ ಕರ್ಕಂತೀವ ಅಂದ್ರ ನಮ್ಮ ಮಕ್ಳ ಕಳ್ಸಿದ್ರಿ, ನಮ್ಮ ಮಕ್ಕಳನ್ನ ಕರ್ಕೋಬೇಕ್ರ ಕರೆಕ್ಟ್ ಆಗಿನ.
ಒಬ್ಬೊಬ್ರ ಮಾತಾಡಿ ಅಂತ ಹೇಳಿ ಅದಕ್ಕೆ ನಿಮ್ಗೆ ಅಲ್ಲಿ ಮಾತಾಡಿ ಅಂತ.
4 ತಿಂಗಳು ದುಡಿಸ್ತಾರ, 2 ತಿಂಗಳ ಪಗಾರ ಹಾಕ್ಯಾರ, 2 ತಿಂಗಳು ಬಿಡ್ಸ್ಯಾರ ಈಗ.
ಏನಂದ್ರ ಕಮಿಟರ್ರಿ, ನಿಮ್ ಮಕ್ಳು ಕರ್ಕಂತೀವಮ್ಮ, ನೀವು ಚಿಂತೆ ಮಾಡ್ಬೇಡ್ರಿ ಅಂದ್ರು. ಆಯ್ತ್ರಿ ಸರ್ ಅಂತ ನಿಮಗ್ ಮರ್ಯಾದೆ ಕೊಟ್ಟು ನಾ ಬಿಟ್ಟು ಮಕ್ಳು ಕರ್ಕಂತ್ರಿ.
ಯಾರು ಹೇಳಿದ್ರಿ ಕರ್ಕೋತೀವಿ ಅಂತ?
2 ತಿಂಗಳು ಬರ್ರಿ.
ಯಾರು ಹೇಳಿದ್ರಿ?
ಎಲ್ಲರಿಗೂ ಇವ್ರ ಮೆಂಬರ್ಗಳು ಹೇಳ್ರಿ,
ಅವ್ರು ಹೋದ್ರಿ ಮೆಂಬರ್ ಮನೆಗೆ ಈಗ.
ಶಾಸಕರ ಹೇಳ್ರಿ, ಶಾಸಕರ ಕರೆ ಕಳ್ಸ್ರಿ, ನಾವ್ ಹೇಳ್ತೀವಿ.
12 ಮಂದಿನ ಯಾಳು ತಗೋಬಾರ್ದು ಅನ್ನಂಗ ಮಾತಾಡ್ಯಾರ.
ಶಾಸಕರ ಹೇಳ್ಯಾರ 10 ಮಂದಿ ಮಕ್ಕಳು ತಗೊಂತೀವಮ್ಮ, ನೀವು ತಲೆ ಕೆಡಿಸ್ಕೊಬೇಡ್ರಿ ಅಂತ ಹೇಳ್ಯಾರ. ತಗೊಂಡ್ರಿ, 4 ತಿಂಗಳ ದಿನ ದುಡ್ಸಿದ್ರಿ, 2 ತಿಂಗಳ ಪಗಾರ ಹಾಕಿದ್ರಿ, 2 ತಿಂಗಳ ಪಗಾರ ಇನ್ನೂ ಇಲ್ಲ. ಮತ್ ಈಗ ಇಲ್ಲ ಟೆಂಡರ್ ಬೀಸರ್ ಕಟ್ಟತ್ತಂತ ಮಕ್ಕಳು ಬಿಡ್ಸದ್ ಕರ್ಯಾರಿ.
ಕರೆವಾದ್ರ ಅದ ಆಗಿಂದ್ಯಾಗ ಮತ್ತ ಬೇರೆದವ್ರನ್ನ ಕರ್ಕೊಂಡ್ ನಮ್ಮ ಮಕ್ಳು ಬಿಡಿಸ್ಬೇಕಂದ್ರ ಇದು ನ್ಯಾಯ ಏನ್ರಿ? ಅನ್ಯಾಯ ಹೌದನ ಅಲ್ಲಿ ಇದು?
ಮತ್ ನಾವ್ ದುಡ್ದಾರ, ನಾವ್ ಹೋರಾಡ್ದಾರ, ನಾವ್ ಎಲ್ಲಿ ಹೋಗನ್ರಿ?
ಈಗ ನಾವ್ ಹೊರಡ್ದಾರ, ನಾವ್ ಮಳಿ ಚಳಿಗ್ ಬಿದ್ದಾರ, ನಾವ್ 4 ರೂಪಾಯಿ ಕಳ್ಕೊಂಡಾರ, ನಾವ್ ಎಲ್ಲಿ ಹೋಗಣ ಹೇಳ್ರಿ ಹಂಗಾರ.
ನಾವ್ ಎಲ್ಲಿ ಹೋಗನ್ ಹೇಳ್ರಿ.
ಇನ್ನು ಈ ವಿಷಯ ತಿಳಿದು ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿ ಶಾಂತಗೊಳಿಸಿದ್ದಾರೆ. ಅಧಿಕಾರಿಗಳು ಪುರಸಭೆಗೆ ಬಂದ ಮೇಲೆ ಅವರು ಏನು ಹೇಳುತ್ತಾರೆ ತಿಳಿದುಕೊಂಡು ಮುಂದಿನ ಹೋರಾಟ ಹಮ್ಮಿಕೊಳ್ಳುತ್ತೇವೆ ಅಂತ ಪ್ರತಿಭಟನಾಕಾರರು ಹೇಳಿದ್ದಾರೆ. RISE OF NEWS, Lakshmeshwar.